Hi guys, Welcome back to Saga Stories.
Welcome back. ಎಲ್ಲ ಹೇಗಿದ್ದೀರಾ?
ನಾವು ತುಂಬ ಚೆನ್ನಾಗಿದ್ದೀವಿ ಗೈಸ್. ಆ್ಯನಿವರ್ಸರಿ ಬಂತು, ಖುಷಿ ಖುಷಿಯಾಗಿದ್ದೀವಿ. ಏನು ಜಗಳಾಡಂಗಿಲ್ಲ ಆಯ್ತಾ? ಆ್ಯನಿವರ್ಸರಿ ಫುಲ್ ಮಂತ್ ಫುಲ್ ಏನು ಜಗಳಾಡಂಗಿಲ್ಲ ಆಯ್ತಾ?
ಇವನೇ ಜಗಳಾಡೋದು ಗೈಸ್, ಜಗಳಾಡಿದ್ರೆ ಬೈಯೋದು ರೇಗೋದು ಎಲ್ಲ ಇವರೇ.
ನಾನೇ ಇದು ನಾವು ಅನ್ಕೊಂಡಿದೀವಿ ಮಂತು ಏನು ರೇಗ್ಬಾರ್ದು, ಜಗಳನೂ ಆಗಬಾರ್ದು. ಚಿಕ್ಕ ಚಿಕ್ಕದು
ಅಂದ್ರು ರೇಗಿ ಜಗಳ ಆಡಿಲ್ಲ, ರೇಗಿದಾರೆ. ನಾನೇ ಸಹಿಸ್ಕೊಂಡಿದ್ದೀನಿ ಬೇಡ ಅಂತ.
ಈ ಒಂದು ವರ್ಷದಿಂದ ಸಹಿಸ್ಕೊತಾನೆ ಅವಳೆ. ಆ್ಯಂಡ್ ಈ ವ್ಲಾಗಲ್ಲಿ ಏನು ವಿಶೇಷ ಅಂದರೆ, ನಾ ಪ್ರೀವಿಯಸ್ ವ್ಲಾಗ್ ನೋಡಿರ್ತೀರಾ,
ಸಚಿನ್ ಗಿಫ್ಟ್ ಹೇಗಿದೆ? ಸಚಿನ್ ಮಾತ್ರ ಗಿಫ್ಟ್ ತೆಗೆಸ್ಕೊಬಿಟ್ರು ನೋಡಿ. ಫಸ್ಟ್ ಎಂಟಿ ಹತ್ರ ತೆಗೆಸ್ಕೊಂಡಿದ್ದಾರೆ, ಎಂಟಿ ಕೊಡ್ಸೋದು ನೋಡಿದೀನಿ.
ಅದು ಕಾಲಾಗಿ ಹೆಂಗೆ ಕೂಡ ಬರುತ್ತೆ ಹಂಗೆ ಗೈಸ್. ದೇವ್ರು ಡಿಸೈನ್ ಮಾಡೋದು, ನಮ್ದೇನಿಲ್ಲ. ನಾವು ಯಾವತ್ತೂ ರೆಡಿ, ಬಟ್ ಗಗನದು ಲೇಟಾಗಿ ಆಗ್ತಿದೆ ಅಷ್ಟೇ. ಸೊ ಇವತ್ತು ಗಗನಿಗೆ ಆ್ಯನಿವರ್ಸರಿ ಗಿಫ್ಟ್ ಕೊಡ್ಸಕ್ಕೆ ಹೋಗ್ತಿದ್ದೀವಿ.
ಅದು ಸಿಗುತ್ತೋ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ, ಅಂದ್ಕೊಂಡಿದ್ದೀವಿ ತಗೊಳ್ಳೋಣ ಅಂತ. ಅಲ್ಲಿ ಹೋಗಿ ನೋಡಬೇಕು, ನಮ್ಗೆ ಇಷ್ಟ ಆಗೋ ಥರ ಸಿಗುತ್ತಾ, ಓಕೆನಾ, ಆಮೇಲೆ ಬಡ್ಜೆಟ್ ವೈಸ್ ಎಲ್ಲ ಓಕೆನಾ ನೋಡಿ ತಗೋಬೇಕು. ಗಗನಿಗೆ ಆ ಗಿಫ್ಟ್ನ ಕೊಡಿಸ್ತೇನೆ. ಏನಕ್ಕೆ ಆ ಗಿಫ್ಟ್ ಕೊಡಿಸ್ಬೇಕು ಅಂತ ನಾನು ಅನ್ಕೊಂಡೆ ಅಂದರೆ, ಪ್ರೆಷಸ್ ಆಗಿರಲಿ, ಏನಾದರೂ ಲೈಫ್ ಟೈಮ್ ಅನ್ಕೋಬೇಕು, ಇದು ಫಸ್ಟ್ ಟೈಮ್ ಅವ್ರಿಗೆ ಕೊಡಿಸಿದ್ದು ಅಂತ. ಏನೋ ಸಣ್ಣ ಪುಟ್ಟದ್ದು ಕೊಡಿಸಿ ಮರ್ತೋಗ್ಬಾರ್ದು, ಆ ಥರದ್ದು ಕೊಡ್ಸೋದು ಬೇಡ ಅಂತ ಅದನ್ನ ಕೊಡ್ಸೋಣ ಅಂದ್ಕೊಂಡೆ.
ಸೊ ಏನ್ ಗಿಫ್ಟು ಏನು ಎಲ್ಲ ನೀವು ತಮ್ಮನೇಲೆಲ್ಲ ನೋಡಿರ್ತೀರಾ. ಅಂದ್ರೂ ಲಾಸ್ಟ್ವರೆಗೂ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ ನಾವೇನು ತಗೋತಾ ಇದೀವಿ ಅಂತ.
ಕರ್ಕೊಂಡು ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ಏನು ತೊಗೋತೀವಿ, ಅದೆಲ್ಲ ಹೆಂಗೆ ಕಾಣುತ್ತೆ ಎಲ್ಲ ತೋರಿಸ್ತೀವಿ. ಆ್ಯಂಡ್ ಗಗನ ಕೊಡಿಸಿದ ಗಿಫ್ಟ್ ಇಷ್ಟ ಆಯ್ತಾ ಗೈಸ್ ನಿಮಗೆ?
ಹೆಂಗನ್ಸ್ತು ಟ್ವಿಸ್ಟ್ ಹೆಂಗನ್ಸ್ತು?
ಆ್ಯಂಡ್
ಯಾರಾದ್ರೂ ಗೆಸ್ ಮಾಡಿದ್ರ? ಕ್ಯಾಪ್ಚರ್ ಯಾರು ಮಾಡ್ತಿರ್ಬೋದು ಗಗನನ ಅಂತ ಯಾರಾದ್ರೂ ಅನ್ಕೊಂಡಿದ್ರಾ?
ಅಂತ ಮುಂಚೆ ಅನ್ಕೊಂಡಿದ್ರ, ಕೆಲವರು ಅನ್ಕೊಂಡಿರ್ತಾರೆ, ಅನ್ಕೊಂಡಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್,
ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರಿಗೂ thank you so much.
Thank you, thank you.
Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಅಷ್ಟೇ ಹೇಳ್ತೀವಿ. ಸಬ್ಸ್ಕ್ರೈಬ್ ಮಾಡಿ ನಿಮ್ಮೆಲ್ರಿಗೂ.
ನೀವು ಅಷ್ಟು ಜನ ಸಪೋರ್ಟ್ ಮಾಡ್ತಿರೋದಕ್ಕೆ ನಮಗೆ ಇನ್ನಷ್ಟು ವ್ಲಾಗ್ಸ್ ಮಾಡಬೇಕು ಅನ್ನೋ ಮೋಟಿವೇಶನ್ ಇದೆ, ಮೋಟಿವ್ ಇದೆ.
ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ, 26,500 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಲ್ಲರಿಗೂ thank you so much.
Thank you so much.
ಇದೇ ರೀತಿ ಸಪೋರ್ಟ್ ಮಾಡಿ. ಒಂದು ವರ್ಷ ಆಗ್ತಾಯಿದೆ ಮದುವೆ ಆಗಿ, ಇಷ್ಟು ದಿನವೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವಾಗ ಹೋಗೋಣ, ಹೊರಗಡೆ ಹೋಗಿ ಗಗನಿಗೆ ಗಿಫ್ಟ್ ಕೊಡಿಸ್ಬಿಡೋಣ, ಇಲ್ಲಾಂದರೆ ಗಗನ ಆಮೇಲೆ ಹತ್ತು ಬಿಡ್ತಾಳೆ.
Yes, ಸ್ವಲ್ಪ ಕೆಲಸಗಳಿದೆ, ಕೆಲಸ ಎಲ್ಲ ಮುಗಿಸಿ ನಾವು ಗಿಫ್ಟ್ ತಗೊಳ್ಳೋ ಜಾಗಕ್ಕೆ ಹೋಗ್ಬೇಕು.
ಮುಗಿಸಿ.
ಹಂಗೆ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಹಾಂ ಎಸ್, ಗಗನ ಯಾಕೆ ಖುಷಿಯಾಗಿರೋದು ಜಾಸ್ತಿ? ಇವತ್ತು ನಾವು ಸಾತ್ಕಳಿಲಿರೋ ಗಗನವರ ಅಮ್ಮನ ಮನೆಗೆ ಹೋಗ್ತಾ ಇದೀವಿ. ಅಮ್ಮನ ಮನೆ, ಅಪ್ಪನ ಮನೆ, ತವ್ರ ಮನೆಗೆ ಹೋಗ್ತಾ ಇದೀವಿ.
ಎಸ್,
ಸೊ ಊಟ ತಿಂಡಿ ಎಲ್ಲ ಅಲ್ಲೇ, ಊಟ ನಮ್ದು ಅಲ್ಲೇ ಇವತ್ತು ಊಟಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ.
ತಿಂಡಿ ಆಯಿತು, ಊಟ ಅಲ್ಲೇ.
ಸೊ ಇವತ್ತಿನ ದಿನ ಎಲ್ಲ ಏನಾಗುತ್ತೆ ಎಲ್ಲ ತೋರಿಸ್ತೀವಿ, ಬನ್ನಿ ಹೋಗೋಣ. ಗೈಸ್, ಕೆಲಸ ಇತ್ತು, ಮುಗಿಸ್ಕೊಂಡು ಬಂದಿದ್ದೀವಿ. ಎಲ್ಲಿ ಬಂದಿದ್ದೀವಿ?
ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ಗಣೇಶ್ ಜ್ಯುವೆಲರ್ಸಿಗೆ ಬಂದಿದ್ದೀವಿ.
ಅಶೋಕ ರೋಡಿಗೆ ಬಂದಿದ್ದೀವಿ guys. Ashoka road full traffic ನಿಮ್ಗೆ ಕೇಳಿಸ್ತಿರುತ್ತೆ.
Full busy weekend ಅಲ್ವಾ.
ಸೊ ನಾವು ಗಣೇಶ್ ಜ್ಯುವೆಲರ್ಸಿಗೆ ಬಂದಿದ್ದೀವಿ ಅಂತ ತಕ್ಷಣ ನೀವು ಅನ್ಕೋತೀರಾ ಏನಾದ್ರು ಸಿಲ್ವರ್ ಆರ್ ಗೋಲ್ಡ್ ತಗೋತಾ ಇದ್ದಾರೆ ಅಂತ. ಹೌದು, ಏನ್ ತಗೋತಾ ಇದೀವಿ ಅಂತ ಒಳಗಡೆ ಹೋಗಿ ತೋರಿಸ್ತೀನಿ.
ಸರ್ಪ್ರೈಸ್ ಗಿಫ್ಟ್ ಅಲ್ಲ ಗೈಸ್ ಇದು, ಪ್ಲ್ಯಾನ್ ಮಾಡಿ ತಗೋತಾ ಇದೀವಿ. ಪ್ಲ್ಯಾನ್ ಮಾಡಿ ಗಿಫ್ಟ್ ಕೊಡಿಸ್ತಾ ಇದೀನಿ ನಾನು, ಚೆನ್ನಾಗಿರ್ಲಿ ಅಂತ.
ಎಸ್,
ಸರ್ಪ್ರೈಸು ಏನೋ ಕೇಳಿದೆ ಮೇಡಮ್, ಏನೋ ಲಿಸ್ಟೇ ಇರಲಿಲ್ಲ.
<laughs> ಇದು ನಂಗೆ ಏನೋ ಇಷ್ಟ ಇರ್ಲಿಲ್ಲ.
ಏನೇನೋ ಕೇಳಿದೆ, ಏನು ಬೇಕು ಏನು ಬೇಕು ಅಂತ.
ಅಂಡ್ ಇದನ್ನೂ
ಒಂದು ತಿಂಗಳಿಂದನೇ ಕೇಳ್ತಾ ಇದೀನಿ ಏನು ಬೇಕು ಏನು ಬೇಕು ಅಂತ. ಏನೂ ಇಲ್ಲ, ನನಗೇನು ಬೇಡ ನಂಗೇನು ಬೇಡ ಅಂತ.
ನಂಗೆ ಏನ್ ತಗೋಬೇಕನ್ನೋದು ನಿಜ ಗೊತ್ತಿಲ್ಲ. ಏನ್ ನಂಗೆ ಏನಾದ್ರು ರಿಕ್ವೈರ್ಮೆಂಟ್ ಇದೆಯಾ ಅನ್ನೋದು ನನಗೆ ಗೊತ್ತಿಲ್ಲ. ಏನು ಬೇಡ ಬೇಡ ಅಂತ. ಆಮೇಲೆ ಇದನ್ನು ಸಚಿನೇ ಇದನ್ನೇ ತಗೋ, ಇದ್ ಬಂದು ಯಾವಾಗ್ಲೂ ನಮ್ಮ ಹತ್ರ ಇರುತ್ತೆ ಅಂತ ಅವರೇ ಕೊಟ್ಟಿದ್ದು ಆಪ್ಷನ್. ಸೊ ಅದಕ್ಕೆ ಒಪ್ಕೊಂಡೆ. ಏನ್ ತಗೋಬೇಕು ಈಗಲೂ ನಂಗೆ ಗೊತ್ತಾಗ್ತಿಲ್ಲ.
ಏನು ಬೇಡ ಏನು ಬೇಡ ಎಲ್ಲ ಕೊಡ್ಸ್ತಿಲ್ಲ ಅಂತೆ. ಆಮೇಲೆ ಕೊಡ್ಸ್ತಿಲ್ಲ ಅಂದ್ರೆ ಏನಕ್ಕೆ ಗಿಫ್ಟೇ ಕೊಡ್ಸ್ತೀರ ನೀನು ಅಂತನೂ ಅಂದ್ಬಿಡ್ತಾಳೆ.
ಬ್ಯಾಗ, ಸ್ಲಿಪ್ಪರ್ಸ್, ಡ್ರೆಸ್, ವಾಚ್ ಎಲ್ಲಾನು ಲೈಕ್ ನನ್ನ ಹತ್ರ ಏನು ಜಾಸ್ತಿ ಇಲ್ಲ. ನನ್ನ ಹತ್ರ ಅಷ್ಟೊಂದೆಲ್ಲ ಜಾಸ್ತಿ ಇಷ್ಟನೂ ಪಡಲ್ಲ ನಾನು. ಮಿನಿಮಲ್ ಆಗಿ ಎಷ್ಟಿರ್ಬೇಕು ಅಷ್ಟಿದೆ. ಆದ್ರೆ ಏನ್ ತಗೋಬೇಕಂತಾನೆ ಗೊತ್ತಿಲ್ಲ ನನ್ಗೆ. ಅದಕ್ಕೆ ಇವಾಗ ಈ ತರ ತಗೋತಾ ಇದೀವಿ.
ಅದಕ್ಕೆ ಇವಾಗ ನಾನು ಹೇಳಿ ಸಜೆಸ್ಟ್ ಮಾಡಿ ಕೊಡಿಸ್ತಾ ಇದ್ದೀನಿ, ಇಟ್ಕೋ ಜೀವನ ಪೂರಿ ಅಂತ.
ಎಸ್.
ಏನು ಅಂತ ಇನ್ನೂ ಗೊತ್ತಿಲ್ಲ ಅಲ್ವಾ ಗೈಸ್, ನಿಮ್ಗೆ ಒಳಗಡೆ ಹೋಗಿ ರಿವೀಲ್ ಮಾಡ್ತೀವಿ. ಹಾಂ, ಜನ ಸ್ವಲ್ಪ ಕಮ್ಮಿ ಇದ್ದಾರೆ, ಬಟ್ ನಮಗೆ ಯೂಶ್ವಲಿ ತೋರಿಸೋರು
ಹರ್ಷು ತೋರ್ಸೋದು, ಹರ್ಷು ಊಟ ಕೊಟ್ಟೋಗಿದ್ದಾರೆ, ಅವ್ರು ಬರ್ಬೇಕು, ಅವ್ರು ವೇಟ್ ಮಾಡ್ತಾ ಇದೀವಿ.
ವೆಯ್ಟಿಂಗ್ ಫಾರ್ ದೆಮ್.
ಬನ್ನಿ ಅಷ್ಟೊತ್ತಿಗೆ ಡಿಸೈನ್ಸ್ ನೋಡೋಣ. ಅಂಡ್ ಗೈಸ್, ನಾವು ಏನ್ ತಗೋತಾ ಇದೀವಿ ಅಂದ್ರೆ ತುಂಬಾ ದೊಡ್ಡದೆಲ್ಲ ತಗೋತಾ ಇಲ್ಲ. ತುಂಬಾ ದೊಡ್ಡದೆಲ್ಲ ತಗೊಳೋದಕ್ಕೆ ಗೋಲ್ಡ್ ರೇಟ್ ಅಷ್ಟೊಂದು ಇದಾಗಿಲ್ಲ.
ತಗೊಳಕ್ಕಾಗಲ್ಲ, ಆ ಥರ ಮಾಡಿಟ್ಟಿದ್ದಾರೆ ಗೋಲ್ಡ್ ಪ್ರೈಸ್ನ. ನೀವೇ ನೋಡ್ಕೊಬಿಡಿ, 11,465.
ಇವತ್ತು 11,465 ಇದೆ. ಸೊ ನಾವು ತಗೊಳಕ್ಕೆ ಅಂತ ಬಂದಿರೋದು ಕಾಸು, ತಾಳಿ ಕಾಸು,
ಕಾಸು ಕಾಸು ಕೊಟ್ಟು ಕಾಸು ತಗೊಳಕ್ ಬಂದಿಲ್ಲಮ್ಮ.
ತಾಳಿ ಸರಕ್ಕೆ ಕಾಸು ಕೊಡಿಸ್ತೀನಿ ಅಂತ ಸಚಿನ್. ಸೊ ಅದೇ ಇನ್ನೇನ್ ತಗೊಳಕ್ಕೂ ನಂಗೆ ಐಡಿಯಾ ಇಲ್ಲ. ಆಮೇಲೆ
because ಆ ಗಿಫ್ಟ್ ಇವಳ ಹತ್ರ ಕೊನೆ ತನಕ ಉಳ್ಕೊಳತ್ತೆ ಅಂತ ನನ್ಗೆ ಅನಿಸ್ತು. ಸೊ ಅದಕ್ಕೆ ಮೊದಲನೇ ಆ್ಯನಿವರ್ಸರಿಗೆ ಕಾಸು ಕೊಡಿಸ್ಬಿಡೋಣ. ಇವಳಿಗೆ ಕಾಸು ಮುಂದೆ ಸಿಗ್ಬೋದು, ಬಟ್ ಅದು ಗಂಡ ಕೊಡಿಸ್ತಾ ಅಂತ ಆಗಲ್ಲ, ನಾನು ಕೊಡಿಸ್ತೇನೆ.
ನಮ್ಮ ಅಮ್ಮನ ಮನೆಯಿಂದ ಬರ್ಬೋದು, ಆದ್ರೆ ಸಚಿನೇ ನಾನೇ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ. ಸೊ ನಾವು ಆಸ್ ಯೂಶುವಲ್ ಗಣೇಶ್ ಜ್ಯುವೆಲರ್ಸ್ಗೆ ನಾವು ಯಾವಾಗ್ಲೂ ಬರೋದು ಆ್ಯಂಡ್ ಇವಾಗ್ಲೂ ಬಂದಿರೋದು.
ಇವಾಗಲೂ ಬಂದಿದ್ದೀವಿ. ಇಲ್ಲೊಂದಷ್ಟು ಡಿಸೈನ್ಸ್ ಇದೆ, ನೋಡಿ ಸೆಲೆಕ್ಟ್ ಮಾಡಬೇಕು. ನೋ ಐಡಿಯಾ ಯಾವುದು ಅಂತ.
ಆ್ಯಂಡ್ ಒಂದು 3 ಥರ ಡಿಸೈನ್ ಇದೆ, ಗೊತ್ತಿಲ್ಲ ಯಾವ ಥರ ತಗೋಬೇಕು ಅಂತ.
ಆ್ಯಂಡ್ ಕೈ
ನಮ್ಮ ಆಂಟಿನ ನಮ್ಮ ಮಮ್ಮಿನ ಕೇಳ್ಕೊಂಡಿದ್ದೀನಿ, ಕೇಳ್ಕೊಂಡು
ತಗೋಬೇಕು. ಆ್ಯಂಡ್ ಬಡ್ಜೆಟಲ್ಲಿ ಇದಷ್ಟೇ ತಗೊಳಕ್ಕಾಗೋದು ಗೈಸ್ ಇವಾಗ. ಆ ಬಡ್ಜೆಟಲ್ಲಿ ನಾವು ಲಾಂಗ್ ಚೈನು ಶಾರ್ಟ್ ಚೈನ್ ಎಲ್ಲ ತಗೊಳಕ್ಕಾಗಲ್ಲ ಸದ್ಯಕ್ಕೆ.
ಇಲ್ಲಾಂದ್ರೆ ತಗೋತಾ ಇದ್ದೆ.
ಗೈಸ್ ನಾವಿನ್ನೂ ಊಟ ಮಾಡಿಲ್ಲ, ಬಟ್ ನಮಗೆ ಚಿನ್ನ ಕೊಡೋರು ಊಟ ಮಾಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಕೊ ಬರಕ್ಕೆ ಹೋಗಿದ್ರು.
ಚಿನ್ನ ತೋರ್ಸು.
ನಮಗೆ ವೆಯ್ಟ್ ಮಾಡಿಸಿ ಇಷ್ಟೊತ್ತು ತನಕ ಬ್ರೋ.
ಆರಾಮಾಗಿ ಊಟ ಮಾಡ್ಕೊಂಡು ಬಂದಿದ್ದಾರೆ. ನೀವು ವೆಯ್ಟ್ ಮಾಡಿದ್ರೆ ವೆಯ್ಟ್ ಮಾಡಿ ಪರವಾಗಿಲ್ಲ ಅಂತ.
ಕೊನೆಗೂ ಬಂದಿದ್ದಾರೆ. ಈಗ ಡಿಸೈನ್ ನೋಡಿ ನಾವು ಫೈನಲ್ ಮಾಡಿ ಬಿಲ್ ಮಾಡಿಸ್ಬೇಕು.
ಹಲೋ, ಕಾಸು ಫೋಟೋ ಕಳಿಸ್ತೀನಿ ನೋಡಿ.
ಇವಳು ಅವ್ರ ಚಿಕ್ಕಮ್ಮನ ಸಜೆಷನ್ ಕೇಳೋಕ್ಕೆ ಫೋನ್ ಮಾಡಿದ್ದಾಳೆ.
ಮೇಡಮ್ ಡೀಲ್ಸ್ ಫೈನಲ್ ಮಾಡ್ತಾವ್ರೆ ಕಾಲಲ್ಲಿ.
ಹ್ಞೂ,
100 CR deal.
100 CR deal.
Design deal bro, ಇದು ಕಾಸು ಡೀಲ್ ಅಲ್ಲ, ಡಿಸೈನ್ ಡೀಲ್ ಮಾಡ್ಕೊಳ್ಳೋದು ಇವರು. ಗೈಸ್ ಇವಳು ಚಿಕ್ಕಮ್ಮ, ಅಕ್ಕ, ತಂಗಿ ಎಲ್ಲರ ಹತ್ರನೂ ಡಿಸ್ಕಸ್ ಮಾಡೋದು ಒಂದು ಕಾಸು ತಗೊಳಕ್ಕೆ.
ಆದ್ರೆ ಕಾಸ್ಗೆ ಕಾಸು ಕೊಡೋದು ಹಸ್ಬೆಂಡ್.
ನಿಮ್ಮ ಹತ್ರನೂ ಕೇಳ್ತೀನಿ, ಯಾವ್ದಿರ್ಲಿ ಹೇಳಿ.
ಸತ್ಯ.
ಎರಡು ಸೇಮ್ ಅಂತೀರಾ?
ಅವ್ರು ಹೇಳ್ತಾರೆ, ಅವ ಅಷ್ಟೊತ್ತಿಗೆ ನೀನು ಪರ್ಚೇಸ್ ಮಾಡ್ಬಿಟ್ಟಿರ್ತೀಯ. ಅಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಇದರಲ್ಲಿ? ಎಷ್ಟಿದೆ? ಮೂರಮ್ಮ ಎಲ್ಲ?
ಮೂರಿದೆ, ಆದ್ರೆ ಇದು ಸೈಜ್ ಚಿಕ್ಕದು, ಇದು ಗ್ರಾಮಲ್ಲಿ ಡಿಫ್ರೆನ್ಸ್ ಇದೆ ಅಷ್ಟೇ.
We are looking at around ಒಂದು 2 ಗ್ರಾಮ್ ಇರಂಗೆ ತಗೋತಾ ಇದೀವಿ ಗೈಸ್ ಅಷ್ಟೇ.
ಯಾವ್ದು ಮ್ಯಾಚ್ ಆಗುತ್ತೆ ಅಂತ. ಇದು ತುಂಬಾ ಚಿಕ್ಕದಾಗತ್ತಾ? ಯಾವ್ದಿರ್ಲಿ?
Full confusion.
ದೊಡ್ಡದ್ರಲ್ಲ ಇದು ತುಂಬಾ ಚಿಕ್ಕದೈತೆ.
ಹರ್ಷ್, ಎಲ್ಲಿ ಕಸ್ಟಮರ್ಸು?
ನೀವು ಇದ್ರಲ್ಲ ಸರ್.
ಫುಲ್ ಜಾಗನೇ ಇರ್ತಾ ಇರ್ಲಿಲ್ಲ. ನೀವು 12,000 ಮಾಡಿದ್ರೆ ಎಲ್ಲಿಂದ ಬರ್ತಾರೆ ಕಸ್ಟಮರ್ಸು?
Lunch time.
Guys, ತುಂಬ ಹೊತ್ತು ಡಿಸೈಡ್ ಮಾಡಿ, ಡಿಸ್ಕಸ್ ಮಾಡಿ, ಅಕ್ಕ ತಂಗಿ ಚಿಕ್ಕಮ್ಮ ಎಲ್ಲ ಕೇಳಿದ್ಮೇಲೆ ಒಂದು ನಿರ್ಧಾರಕ್ಕೆ ಬಂದಿದ್ದಾಳೆ.
This one.
ಕಾಣಿಸ್ತಲ್ಲ ಈ ಕಾಸು ಫೈನಲ್ ಆಗಿದೆ.
ಎರಡು ಕಾಸು ಆ ಕಡೆ ಈ ಕಡೆ, ತಾಳಿದು ಆ ಕಡೆ ಈ ಕಡೆ ಹಾಕ್ತೀವಿ. ಸೊ ಇದು 2 ಗ್ರಾಮ್ಸ್ ಇದೆ.
ಎಲ್ಲರೂ ಹಾಕಲ್ಲ ಅಲ್ವಾ?
ಎಲ್ಲರೂ ಹಾಕಲ್ಲ, ನಾನು ಹಾಕ್ಲೇಬೇಕಂತ ಏನಿಲ್ಲ. ಅಂದ್ರೂ ಏನಾರ ಗಿಫ್ಟ್ ಏನ್ ತಗೊಳ್ಳೋದು ಗೊತ್ತಾಗಿಲ್ವಲ್ಲ, ಅದಕ್ಕೆ ಸಚಿನ್ ಇದು ಒಂದು ಕೊಡಿಸ್ತಾ ನಾನು ತಗಸ್ಕೊತಾ ಇದ್ದೀನಿ.
Anniversary.
Anniversary offer bro, anniversary offer ಏನೂ ಇಲ್ವಾ?
Monday
ನಮ್ದು ಆನಿವರ್ಸರಿ ಇಲ್ಲ, ನೀವು
ನಮಗೆ ಕೊಡ್ಬೇಕು ಅದಕ್ಕೆ ನೀವು.
ನಿಮ್ದು ಆನಿವರ್ಸರಿ ನೀವು ನಡ್ಸೋದೇ ಇಲ್ವಲ್ಲ, ಮುಂದಿನ ವಾರ ಪೋಣಿಸ್ಕೋಬೇಕಷ್ಟೆ.
ಗೈಸ್, ಬಿಲ್ ಮಾಡಿಸಿದ್ವಿ ಹರ್ಷ್ ಅವ್ರಿಗೆ ಫುಲ್ ಕನ್ವಿನ್ಸ್ ಮಾಡಿಸಿ.
ತಿರುಪತಿ
ಈಗ ಇವಳು ಅಕ್ಕ ತಂಗಿ ಆಯಿತು, ಚಿಕ್ಕಮ್ಮ ಆಯಿತು, ಅಜ್ಜಿಗೆ ಫೋನ್ ಮಾಡಿದಾಳೆ ಈಗ ಡೌಟ್ ಕೇಳಕ್ಕೆ. ಅಜ್ಜಿ ಇವತ್ತು ಕಾಸು ಪೋಣಿಸ್ಕೋಬೋದಾ ಅಂತ. ನಮಗೂ ಗೊತ್ತಿಲ್ಲ. ಕಾಸು ಪೋಣಿಸ್ಕೋಬೋದಾ ಹರ್ಷ್ ಇವತ್ತು? ಕಾಸು ಪೋಣಿಸ್ಕೋಬೋದಾ ಇವತ್ತು?
ನಾಳೆ ಡ್ಯೂಟಿಗೆ ಬರೋಕ್ಕಾಗುತ್ತೋ ಇಲ್ವೋ ಸಚಿನ್ ಗೊತ್ತಿಲ್ಲ.
ಪುರೋಹಿತ್ರ ನೀವು? ನಿಮ್ಗೆ ಅಷ್ಟು ಅನುಭವ ಇರುತ್ತಲ್ಲ, ನಿಮ್ಗೆ ಗೊತ್ತಿರ್ಬೇಕು ನಿಮ್ಗೆ.
ಬಿಡಿ, ನಾಳೆ ಆದ್ರೆ ಪೋಣಿಸ್ತೀವಿ, ಇಲ್ಲ ವೆಡ್ಡಿಂಗ್ ಆನಿವರ್ಸರಿ ಆದ್ರೆ.
ಆ ಎಷ್ಟು ಕಾಸು ಪೋಣಿಸಿಲ್ಲ ನೀವು?
ಫೋನ್ಸಿದೀವಿ ಅಷ್ಟೇ, ಕಟ್ಟಿಲ್ಲ ಇನ್ನು.
ಇವತ್ತು ಬೇಡ ಬಿಡಿ.
ಹರ್ಷ್ ಮನದಾಳದ ಮಾತು ನಮ್ಗೆ ಗೊತ್ತಾಗ್ತಾ ಇದೆ.
ಗೈಸ್, ಫೈನಲಿ ನಾವು ಈ ಕಾಸು ತಗೋತಾ ಇದ್ದೀವಿ, ಪರ್ಚೇಸ್ ಮಾಡಾಯ್ತು.
ಎಸ್ ಲಕ್ಷ್ಮಿ.
ಆದ್ರೆ ನಮ್ಮ ಅಜ್ಜಿ ಇವತ್ತು ಶನಿವಾರ, ಇವತ್ತೇನು ಪೋಣಿಸ್ಬೇಡ, ನಾಳೆ ಪೋಣಿಸ್ಕೊ ಅಂತ ಹೇಳಿದ್ರು. ನಾನು ಯಾರನ್ನಾರ ಕೇಳ್ಬಿಟ್ಟೆ ಪೋಣ್ಸೋಣ ಅಂದ್ಬಿಟ್ಟು ಸುಮ್ಮನೆ ಕೇಳ್ದೆ, ತಾಳಿ ಬಿಚ್ಚಿ ಪೋಣಿಸ್ಕೋಬೇಕಲ್ಲ ಅಂತ. ನಮ್ಮ ಅಜ್ಜಿ ಇವತ್ತು ಓಕೆ ಅಂದ್ರೆ ಪೋಣಿಸ್ಕೊ, ಇಲ್ಲ ನಾಳೆನೇ ಪೋಣಿಸ್ಕೊ, ನಾಳೆನೇ ಬೆಸ್ಟ್ ಅಂತ ಅಂದ್ರು. ಸರಿ, ನಾಳೆ ನಮ್ದು ರಿಸೆಪ್ಷನ್ ಡೇ, ಸೊ ನಾಳೆನೇ ಪೋಣಿಸ್ಕೊಳ್ಳೋಣ ಅಂತ ಸುಮ್ಮನೆ ಆದೆ.
ಓಹೋ,
ಓ, ಅದಕ್ಕೆ ನಾಳೆ ಪೋಣಿಸ್ಕೋತೀವಿ ಅದನ್ನ.
ಇವತ್ತು ಅದಕ್ಕೆ ಇಲ್ಲ, ತಗೊಂಡಾಯ್ತು, ನಾಳೆ ಪೋಣಿಸ್ತೀವಿ ಅದನ್ನ. ಹರ್ಷವ್ರೆ, ಅದನ್ನ ನಮಗೆ ಒಂದು ಬಾಕ್ಸ್ ಹಾಕ್ಕೊಡಿ.
ಒಳ್ಳೇದಾಗ್ಲಿ, ಒಮ್ಮೆಲೆ ಒಡವೆ ಸೇರ್ಲಿ, ಪುನಃ ಜಲ್ದಿ ಬನ್ನಿ.
ಪುನಃ ಜಲ್ದಿ ಬನ್ನಿ ಅಂತ ಹೇಳ್ತಾ ಇರ್ತಾರೆ ಗೈಸ್. ಇವ್ರು ಹಿಂಗೆ ರೇಟ್ ಜಾಸ್ತಿ ಮಾಡ್ಕೋದ್ರೆ ನಿಜ ಬರೋಕ್ಕಾಗಲ್ಲ ನಾವು. ನೋಡಿ, ಸ್ವಲ್ಪ ಕಮ್ಮಿ ಮಾಡಿಸಿ.
ಲಾಸ್ಟ್ ವ್ಲಾಗಲ್ಲೂ ಹಂಗೆ ಹೇಳಿದ್ರು.
ಒಟ್ನಲ್ಲಿ ನಿನ್ನೆ 11,700 ಇತ್ತು ಗೈಸ್, ಇವತ್ತು ನಮ್ಮ ಪುಣ್ಯ 11,450 ಆಗಿದೆ.
465 ಆಗಿದೆ. ಅಷ್ಟೇ, 5 ರೂಪಾಯಿ ಅಷ್ಟೇ ಕಮ್ಮಿ ಮಾಡಿದ್ದು. ಗೈಸ್, ಇವಾಗ ನಾವು ನಮ್ಮ ಮನೆಗೆ ಬಂದು ಊಟ ಮಾಡಿ, ನಮ್ಮ ಅಮ್ಮ ನೋಡಿ ಬಂದಾಗೆಲ್ಲ ಇವತ್ತು ನಾನು ಫಿಲಮ್ ಹಾಕಿದ್ದೀನಿ, ಇಲ್ಲಾಂದ್ರೆ ಯಾವ್ದಾದ್ರು ಕಿತ್ತೋಗಿರೋ ಸೀರಿಯಲ್ ಹಾಕೊಂಡು ನೋಡ್ತಾ ಇದ್ರು. ಆ ಸೀರಿಯಲ್ ಕತೆ ಇರಲ್ಲ, ಬುಡ ಇರಲ್ಲ, ಸುಮ್ಮನೆ ನೋಡೋದು. ನಾವು ಈಗ ವಿಷ್ಣುವರ್ಧನ್ ಅವ್ರ ಫಿಲಮ್ ನೋಡ್ತಾ ಇದೀವಿ.
ಒಂದು ಫಿಲಮ್ ನಡೀತಾ ಇದೆ ಗೈಸ್, ವಿಷ್ಣುವರ್ಧನ್ದು
ಅಲ್ಲಿ ನೋಡಿ ನಮ್ಮದು ಫೋಟೋ, ಇದು pre wedding photo.
Pre wedding photo.
17/11/2024, 1 year ಆಗ್ತಾ ಇದೆ.
ಅದು ಮಾಡಿಸಿದ್ದು ಕಾರ್ಗೆ ಹಾಕೊಳ್ಳೋಕ್ಕೆ. ಅದು ಮಾಡಿಸಿ ಒಂದು ವರ್ಷ ಆಯಿತು. ಒಂದು ವರ್ಷ ಆಗಿ ಈಗ ಪ್ರಿಂಟ್ ಆಗಿತ್ತು. ನಾವೆಲ್ಲ ಇಸ್ಕೊಂಡು ನಾನು ತಗೊಂಡು ಊರಿಗೆ ಹೋಗಿದ್ದೆ, ನೀನು ತಗೊಂಡು ಊರಿಗೆ ಹೋಗಿದ್ದೆ.
ಇವತ್ತು ನಿನ್ನೆ ನಮ್ಮನೇಲೆಲ್ಲ ಹಳ್ದಿ ಎಲ್ಲ ಮುಗ್ದಿತ್ತು. ಇವತ್ತು ಮೆಹಂದಿ ಹಾಕ್ಸ್ಕೊಂಡು ನಾನು ಇಷ್ಟೊತ್ತಿಗೆ ಏನಿಲ್ಲ ಎಲ್ಲ ಆಗೋಗಿತ್ತು, ಮೆಹಂದಿ ಎಲ್ಲ ಹಾಕ್ಸ್ಕೊಂಡು ಆಗೋಗಿತ್ತು.
ಹಿಂಗೆ ಪೋಸ್ ಕೊಡ್ತಾ ಇದ್ನ ಬೇರೆ ಹಿಂಗೆ.
ಅವ್ರು ಹೋಗ್ತಾ ಇದ್ರು ಅನ್ಸುತ್ತೆ, ಒಂದು 4-5 ಗಂಟೆ ತನಕ ಇದ್ರು ಮೆಹಂದಿ ಆರ್ಟಿಸ್ಟು. ಆ್ಯಂಡ್
ಗೈಸ್, ಒಂದು ಫಿಲಮ್ ನಡೀತಿದೆ ವಿಷ್ಣುವರ್ಧನ್ದು. ಅದರಲ್ಲಿ ವಿಷ್ಣುವರ್ಧನ್ ಅಪ್ಪ ಮಗ, ಅಂದರೆ ವಿಷ್ಣುವರ್ಧನ್ ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿರೋದು, ಅಪ್ಪನವನೇ ಮಗನವನೇ. ಲಕ್ಷ್ಮಿ ಅಮ್ಮನ ಕ್ಯಾರೆಕ್ಟರ್ ಹೀರೋಯಿನ್, ಅದು ಹೀರೋಯಿನ್ ಅಲ್ಲ, ಭವ್ಯ ಹೀರೋಯಿನ್, ವಿಷ್ಣುವರ್ಧನ್ ಹೆಂಡತಿ. ಅಂದರೆ ವಿಷ್ಣುವರ್ಧನ್ <laughs> ಎರಡು ಕ್ಯಾರೆಕ್ಟರ್ ಇದೆಯಲ್ಲ, ಒಂದು ಅಮ್ಮ ಕ್ಯಾರೆಕ್ಟರ್.
ಯಾವ ಫಿಲಮ್ ಅಂತ ಹೇಳ್ಬಿಡಮ್ಮ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಫಿಲಮ್ ಹೆಸರು ಗೊತ್ತಿಲ್ಲ ನಂಗೆ, ಯಾವ ಫಿಲಮು?
ಯಾವ?
ಲಯನ್ ಜಗಪತಿ ರಾವ್ ಅಂತ.
ಲಯನ್ ಜಗಪತಿ ರಾವ್ ಅಂತ.
ಅದರಲ್ಲಿ ಒಂದು ಕೋರ್ಟ್ ಸೀನ್ ನಡೀತಿದೆ, ಅದರಲ್ಲಿ ಜಡ್ಜ್ ಬಂದು ವಿಷ್ಣುವರ್ಧನ್, ಅಂದರೆ ಅದು ಒಂದೇ ಫ್ಯಾಮಿಲಿ ಅವರು,
ಅದೇ ಒಂದೇ ಫ್ಯಾಮಿಲಿ, ಜಡ್ಜು ಅವರೇ, ಪೊಲೀಸು ಅವರೇ, ಈ ಕಡೆ ಲಾಯರು, ಎಂಟು ಸೊಸೆ,
ಪೊಲೀಸು ಒಬ್ಬನೇ, ಲಾಯರು ಸೊಸೆ. ಪ್ರಾಬ್ಲಮ್ ಆಗಿರೋದು ಅತ್ತೆಗೆ.
ಇಡೀ ಫ್ಯಾಮಿಲಿ.
ಮನೇಲೇ ಮಾತಾಡ್ಕೋಬೋದಾಯ್ತು, ಕೋರ್ಟ್ಗೆ ಹೋಗಿ ಮಾತಾಡ್ತಾರೆ ಆ ಥರ.
ಅಯ್ಯೋ, ಸಚಿನ್ಗೆ ಫುಲ್ ನಿದ್ದೆ ಬಂದ್ಬಿಡೈತೆ ಗೈಸ್, ಅದಕ್ಕೆ ಕಣ್ಣು ನೋಡಿ ಎಷ್ಟು ಚಿಕ್ಕದವಾಗ್ಬಿಟ್ಟವೆ.
ನಿದ್ದೆ ಬರ್ತೈತೆ. ಬೆಳಿಗ್ಗೆ ಬೇಗ ಎದ್ಬಿಡ್ತೀವಲ್ಲ ಜಿಮ್ಗೆ, 3 ಗಂಟೆ 4 ಗಂಟೆಗೆ ನಿದ್ದೆ ಬರುತ್ತೆ ಗೈಸ್.
ಸೊ ನಾವೀಗ ನಮ್ಮ ಮನೆಗೆ ಹೊರಡಬೇಕು.
ಓಹೋ ಹೋ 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 ಗೈಸ್, ಆ್ಯನಿವರ್ಸರಿ ಸಂಭ್ರಮ ಅಂತ ಅಕ್ಕೋರು ಐಬ್ರೋಸ್ ಮಾಡಿಸ್ಕೊಬರ್ಕೋಯ್ತವ್ರಿ.
ನೀನ್ ಮಾತ್ರ ಏನಿಲ್ಲ ಅಂದ್ರೆ ಒಂದೊಂದು ವಾರಕ್ಕೂ ಹೇರ್ ಕಟ್ಗೆ ಹೋಗ್ಬೋದು, ನಾನು ಐಬ್ರೋಸ್ ಮಾಡಿಸ್ಬಾರ್ದಾ?
ನಾವು ಕೂದಲು ಬೆಳ್ಕೊಳ್ಳುತ್ತೆ,
ನಮ್ದು ಐಬ್ರೋಸ್ ಬೆಳ್ಕೊಂಡಿದೆ,
ದಯವಿಟ್ಟು ಮಾಡಿಸು, ನಾನೇ ಹೇಳ್ತೀನಿ ಮಾಡಿಸು ಅಂತ.
2 ತಿಂಗಳು ಮೇಲಾಯ್ತು ನಾನು ಮಾಡಿಸಿಲ್ಲ.
ದಯವಿಟ್ಟು ಮಾಡಿಸ್ಕೊಬನ್ನಿ, ಹುಷಾರು, ಬಾಯ್.
ಬಾಯ್.
ಗೈಸ್, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತಾಗಿ ಬ್ಯಾಡ್ಮಿಂಟನ್ ಆಡಕ್ಕೆ ಬಂದಿದ್ವಿ.
ಬ್ಯಾಡ್ಮಿಂಟನ್ ಆಡಕ್ ಬಂದಿದ್ದೀವಿ.
ಆಡ್ತಾ ಇದ್ದಾರೆ, ನಾವು ಸ್ವಲ್ಪ ಹೊತ್ತು ಆಡಿದ್ವಿ. ಈಗ ಶಿವಕುಮಾರ್ ತಂಗಿ ಇದು ಆಡ್ತಾ ಇದ್ದಾಳೆ. ಶಿವಕುಮಾರ್ ಈ ಕಡೆ ಆಡ್ತವನೆ, ಅದೇನೋ ಜಗಳ ಆಡ್ತಾವ ನೋಡಿ. ಸೊ ಎಲ್ಲೋದ್ರು ವಾದ ಮಾಡ್ತಾನ ಗುರುನು.
ವಾದೀಶ್
ಬುಡ ಹೋಗ್ಲಿ, ಬುಡ ಹೋಗ್ಲಿ.
ಅಣ್ಣ, ವಾದೀಶ್ ಕೇಳಿಸ್ಕೊಳ್ಳಿಲ್ಲ.
ಓಯ್ ಓಯ್ ಓಯ್, ಹೊಡಿಬೇಡ ಬಿಡು.
ಅಣ್ಣ, Live recording.
ನೋಡಿದ್ರಾ? ಕರಿ ಕೊಟ್ಟಾಕ ಬತ್ತನ್ ಗೈಸ್ ಇವನು ಬ್ಯಾಡ್ಮಿಂಟನ್ ಆಡಕ್ಕೆ.
ಬ್ಯಾಡ್ಮಿಂಟನ್ ಆಡಕ್ಕಲ್ಲ, ಎಲ್ಲದಕ್ಕೂ ಇಲ್ಲಿ ಕೆಳಗಡೆ ಇಲ್ಲಿ ಕಟ್ಕೊಂಡಿರ್ತಾರೆ, ಒಂಚೂರು ಬರ್ತಿಂಗ್ ಹಿಂಗ ಹಾಕೊಂಡು.
ಇವರೆಲ್ಲ ಜೀವನ.
ಅದ ಮಾಡಿದ್ರಲ್ಲಿ ನಂಬರ್ 1 ಶಿವಕುಮಾರ್. ಹಾಕ್ಬೇಡ ಅಂತ ಇದು ಹಾಕ್ದಿರಕ್ಕಾಯ್ತದ ನಾವು. ಅಯ್ಯೋ
ನೀನ್ ಮಾತ್ರ ಬಾ ಕ್ಯಾಮ್ರಾ, ನಾನು ಬರೋದು ಬೇಡ.
ಬನ್ನಿ ಬನ್ನಿ ಸರ್, ಬನ್ನಿ ಮೇಡಮ್, ನಮ್ಮಲ್ಲಿ ಶರ್ಟ್ಗಳಿಗೆ ಪ್ಯಾಂಟ್ಗಳಿಗೆ
ಪ್ಯಾಂಟ್ಗಳಿಗೆ ಬಟನ್ ಗುಂಡಿ.
ಜಿಪ್ ಹಾಕಿ ಕೊಡಲಾಗುವುದು. ಗೈಸ್, ನಿನ್ನೆ ಹೇಳ್ದಂಗೆ ನಿನ್ನೆ ನಾನು ಕೊಡಿಸಿರೋ ಗಿಫ್ಟ್ನ ಮೇಡಮ್ ಅವ್ರು ಇನ್ನೂ ಪೋಣಿಸ್ಕೊಂಡಿಲ್ಲ. ಸೊ ಅದಕ್ಕೆ ಇವತ್ತು
ತಾಳಿ ಸರಕ್ಕೆ ಪೋಣ್ಸಿಲ್ಲ. ಸೊ ಇವತ್ತು ಸಂಡೇ, ನಾವು ನಿನ್ನೆ ವ್ಲಾಗ್ನ ಇನ್ನೂ ಎಂಡ್ ಮಾಡಿಲ್ಲ. ಇವಾಗ ನಾವು ಪೋಣ್ಸೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ. ಸೊ ಪೋಣಿಸೋದು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಇರುತ್ತೆ. ಸೊ ಅದೇ ಸಪ್ರೇಟ್ ಬ್ಲಾಗು. ಸೊ ಆ ಬ್ಲಾಗಲ್ಲಿ
ಆ್ಯಂಡ್ ನಾವು ಎಲ್ಲಿಗೋ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು ಆ ವ್ಲಾಗಲ್ಲಿ ಇರುತ್ತೆ.
ಅಂತ ನೀವು ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬ್ಲಾಗ್ ಚೆಕ್ ಮಾಡಿ. ಇವಾಗ ನಾವು ಸಿಟಿಗೆ ಹೋಗ್ತಾ ಇದ್ದೀವಿ ಗೋಲ್ಡ್ ಶಾಪ್ಗೆ ಪೋಣಿಸ್ಕೊಂಬರೋಕ್ಕೆ. ಆ್ಯಂಡ್ ಈ ಬ್ಲಾಗ್ನ
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬ್ಲಾಗ್ ಹೋಗ್ತೀವಿ ಗೈಸ್. ಬಾಯ್.
ಬಾಯ್.